ಪಾರಂಪರಿಕವಾಗಿ ನಾಟಿ ಔಷಧಿಯನ್ನು ಕೊಡುತ್ತಿರುವ ನನ್ನ ವೈದ್ಯ ಬಂಧುಗಳೇ ಹಾಗೂ ಸಾಧಕರೇ ಮತ್ತು ನಮ್ಮ ಚಾನಲನ್ನು ವೀಕ್ಷಿಸುತ್ತಿರುವ ನನ್ನ ಮಿತ್ರರೇ, ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಒಂದು ವಿಶೇಷವಾದ ಗಿಡಮೂಲಿಕೆಯ ಬಗ್ಗೆ ತಮ್ಮೆಲ್ಲರಿಗೂ ನಾನು ಈ ವಿಡಿಯೋ ಮುಖಾಂತರ ಕಿರು ಪರಿಚಯಿಸುತ್ತೇನೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರುವುದು ಲೋಬಾನದ ಗಿಡ ಅಂತ ಸ್ನೇಹಿತರೆ. ಇದು ಇದರ ಎಲೆಗಳು ನೋಡಲಿಕ್ಕೆ ಸಿರಸಲ ಎಲೆ ಅಂತಿರುತ್ತದೆ. ಈ ಎಲೆಯನ್ನು ಕೈಯಲ್ಲಿ ಮಿದ್ದಿ ವಾಸನೆಯನ್ನು ನೋಡಿದರೆ ಇದು ಲೋಮಾನದ ಲೋಬಾನದ ವಾಸನೆಯಂತೆ ಭಾಸವಾಗುತ್ತದೆ ಸ್ನೇಹಿತರೆ. ಇದು ಇದರ ಕಾಂಡ. ಇದು ತುಂಬ ಎತ್ತರವಾಗಿ ಬೆಳೆಯುವಂಥ ಗಿಡವಾಗಿದೆ ಸ್ನೇಹಿತರೆ. ನಿಸರ್ಗದಲ್ಲಿ ಸ್ವಾಭಾವಿಕವಾಗಿ ಲೋಬಾನವ ಸಿಗುವುದು ನಮಗೆ ಈ ಗಿಡದ ಮುಖಾಂತರವೇ ಸ್ನೇಹಿತರೆ. ಈ ಗಿಡಕ್ಕೆ ನಾವೇನಾದರೂ ಕೊಡ್ಲಿ ತೊಗೊಂಡು ಕಚ್ಚಿ ಹಾಕಿದರೆ ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಈ ಜಾಲಿ ಗಿಡ ಮತ್ತು ಬೇವಿನ ಗಿಡದಲ್ಲಿ ಅಂಟು ಸಿಗುತ್ತದೆ ಅಲ್ಲೋ, ಅದೇ ತೆರನಾಗಿ ಈ ಗಿಡದಲ್ಲಿ ಕೂಡ ಅಂಟು ಬರುತ್ತದೆ ಸ್ನೇಹಿತರೆ. ಇದು ನೋಡಲಿಕ್ಕೆ ಗುಗ್ಗಳ ಲೋಬಾನ ಥರನೇ ಇರುತ್ತೆ. ಇದು ಗುಗ್ಗಳ ಲೋಬಾನನೇ ಸ್ನೇಹಿತರೆ. ಇದನ್ನು ಯಾರ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುವುದಿಲ್ಲವೋ, ದುಷ್ಟಶಕ್ತಿಗಳು ನೆಲೆಸಿರುತ್ತವೆಯೋ, ಭೂತ ಪ್ರೇತ ಪಿಶಾಚಿಗಳು ಬಾಲಗ್ರಹಗಳ ತೊಂದರೆ ಇರುತ್ತದೆಯೋ ಅಂಥವರ ಮನೆಯಲ್ಲಿ ಈ ಗಿಡದ ಲೋಬಾವನ್ನು ಲೋಬಾನವನ್ನು ತೆಗೆದುಕೊಂಡು ಬೆಳಗ್ಗೆ ಮತ್ತು ಸಾಯಂಕಾಲಷ್ಟೊತ್ತಿಗೆ ಲೋಬಾನ ಹಾಕುವುದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿಯು ನೆಲೆಸುತ್ತದೆ ಸ್ನೇಹಿತರೆ. ನೆಗೆಟಿವ್ ಎನರ್ಜಿಗಳೆಲ್ಲವೂ ಮನೆಯಿಂದ ಆಚೆ ಹೋಗುತ್ತವೆ, ಪಾಸಿಟಿವ್ ಎನರ್ಜಿ ಬರುತ್ತೆ ಸ್ನೇಹಿತರೆ. ಇದು ಅತ್ಯಂತ ಶ್ರೇಷ್ಠವಾದ ಲೋಬಾನವು. ಇದು ಕೌಡು ಲೋಬಾನಕ್ಕಿಂತಲೂ ಅತ್ಯಂತ ಶ್ರೇಷ್ಠವಾದ ಲೋಬಾನ ಸ್ನೇಹಿತರೆ. ಸಾಧಕರು ಯಂತ್ರ ಮಂತ್ರಗಳು ತಂತ್ರಗಳನ್ನು ಮಾಡುವವರು ಈ ಲೋಬಾನದ ಹೊಗೆಯಿಂದ ಯಂತ್ರಗಳನ್ನು ರಚಿಸುವುದರಿಂದ ಅವು ಸಂಪೂರ್ಣವಾಗಿ ಕೆಲಸವನ್ನು ಕೊಡುತ್ತವೆ ಸ್ನೇಹಿತರೆ. ಒಳ್ಳೆಯ ಕಾರ್ಯವನ್ನು ಮಾಡುತ್ತವೆ. ಹಾಗೂ ನನ್ನೆಲ್ಲ ಸಾಧಕ ಮಿತ್ರರಿಗೆ ಇದು ಒಂದು ಉಪಯುಕ್ತವಾಗಿದೆ.